ಹಿಂದೆ ರಾಜರು ಹೇಗೆ ಜೀವನ ನಡೆಸಬೇಕು, ಅವರ ದಿನನಿತ್ಯ ಹೇಗಿರಬೇಕು ಅನ್ನೋದ್ರ ಬಗ್ಗೆ 12ನೇ ಶತಮಾನದಲ್ಲಿ ಚಾಲುಕ್ಯರು ಆಳ್ತಾಯಿದ್ರು, ವೆಸ್ಟರ್ನ್ ಚಾಲುಕ್ಯರು. ಅವರ ರಾಜ ಸೋಮೇಶ್ವರ ಮೂರು ಅವರೇನು ಮಾಡ್ತಾರೆ, ಮಾನಸೋಲ್ಲಾಸ ಎಂಬ ಕಾದಂಬರಿ ಬರೀತಾರೆ. ಈ ಮಾನಸೋಲ್ಲಾಸ ಅನೇಕ ವಿಷಯಗಳನ್ನ ಒಳಗೊಂಡಿದೆ. ಅದರಲ್ಲಿ ಮೆಡಿಸನ್ ಇರ್ಬೋದು, ಆರ್ಚರಿ ಇರ್ಬೋದು, ಪಾಲಿಟಿಕ್ಸ್, ಎಕನಾಮಿಕ್ಸ್, ಅಡುಗೆ ವಿಚಾರ ಇರ್ಬೋದು, ಎಲ್ಲವನ್ನು ಒಳಗೊಂಡಿದೆ. ಅದರಲ್ಲಿ ಒಂದು ವಿಶೇಷ ಅಂತ ಅಂದರೆ ಗುಲಾಬ್ ಜಾಮೂನ್ ಹೇಗೆ ಮಾಡಬೇಕು ಅಂತ ಆಗ ರಾಜರು ಸಹ ಬರೆದಿಟ್ಟಿದ್ದಾರೆ. ಅಂದರೆ ಅಲ್ಲಿವರೆಗೂ ಮೋಸ್ಟ್ಲಿ ಅದು ಹೊಸ ವಿಷಯ ಅನಿಸುತ್ತೆ. ಹಾಲನ್ನ ಒಡೆದು ಅದನ್ನು ಹೇಗೆ ಜಾಮೂನ್ ಥರ ಮಾಡುವುದು ಅಂತ. ಅದರಲ್ಲಿ ಹೇಗೆ ಹೇಳ್ತಾರೆ ಅಂದರೆ, ಮಡಿಕೇಲಿ ಹಾಲು ಕಾಯಿಸ್ತಿರ್ತೀವಲ್ಲ, ಆ ಕಾಯಿಸಿದ ಮಡಿಕೆಗೆ ಮಜ್ಜಿಗೆ ಸೇರಿಸೋದು. ಆ ಒಡೆದಿದ್ದ ಹಾಲನ್ನ ಹ್ಯಾಂಗ್ ಮಾಡಿ ಅದನ್ನು ನೇತಾಕಿ ಅದರಲ್ಲಿರೋ ನೀರಿನಂಶ ತೆಗೆದು ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಅದನ್ನು ತುಪ್ಪದಲ್ಲಿ ಕರೆದು ಆ ನಂತರ ಅದನ್ನು ಸಕ್ಕರೆ ಪಾಕದಲ್ಲಿ ಹಾಕಬೇಕು. ಇದನ್ನು ಪಾಕಶಾಸ್ತ್ರದಲ್ಲಿ ಅವ್ರಿಗೇನೋ ವಿಶೇಷ ಅನಿಸಿರ್ಬೇಕು, ಹಾಗಾಗಿ ಅದನ್ನು ಸೇರಿಸಿದ್ದಾರೆ. ಜಾಮೂನ್ನ ಮೊದಲು ವರ್ಷನ್ ಈ ರೀತಿ ಇತ್ತು ಅನ್ನೋದಕ್ಕೆ ಆ ಟೈಮಲ್ಲಿ ಅದು ಹೊಸದಿರಬೇಕು, ಹಾಗಾಗಿ ರಾಜರು ಅದನ್ನು ಸೇರಿಸ್ಕೊಂಡಿದ್ದಾರೆ. ರಾಜರು ಆಗ 64 ವಿದ್ಯೆ ಕಲಿಬೇಕಾಗ್ತಿತ್ತು. ಸುಮ್ಮನೆ ಪಾಲಿಟಿಕ್ಸ್ ಮಾಡೋದಲ್ಲ, ಅವ್ರಿಗೆ ನಾಲೆಡ್ಜು ತುಂಬಿ ತುಳುಕ್ತಿತ್ತು ಅಂತ ಹೇಳ್ಬೋದು. ಶಾಸ್ತ್ರಗಳ ಬಗ್ಗೆ ಇರ್ಬೋದು, ಅಡುಗೆ ಬಗ್ಗೆ ಇರ್ಬೋದು, ಆಮೇಲೆ ಜನರ ಜೀವನದ ಬಗ್ಗೆ, ಪ್ರತಿಯೊಂದು ಬಗ್ಗೆಯೂ ತಿಳ್ಕೊಂಡಿದ್ರೆ ಮಾತ್ರ ಅವರು ಒಳ್ಳೆಯ ರಾಜರಾಗಿ ಆಳಕ್ಕಾಗ್ತಿತ್ತು, ಇಲ್ಲಾಂದರೆ ಆಳಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಅವ್ರನ್ನ ತುಂಬ ತರಬೇತಿ ಕೊಡ್ತಿದ್ರು ಅವ್ರನ್ನ ಎಲ್ಲ ರೀತಿಯೂ. ಈಗಿನ ಪಾಲಿಟಿಕ್ಸ್ ನೀವು ನೋಡಿ, ಅವರಿಗೆ ಎಷ್ಟು ವಿಚಾರದಲ್ಲಿ ಅವರಿಗೆ ತರಬೇತಿ ಇರುತ್ತೆ ಅಲ್ವಾ?